ಹಲೋ ಎಲ್ಲ ನನ್ನ ಕರ್ನಾಟಕದ ರೈತರಿಗೆ ನಿಮ್ಮ solo traveler Sharath YouTube channel ಕಡೆಯಿಂದ ತುಂಬು ಹೃದಯದ ಧನ್ಯವಾದಗಳು. ಹಾಗೆಯೇ ಮುಂಬರುವ ಚುಂಚನಕಟ್ಟೆ ಶ್ರೀರಾಮ ದೇವಾಲಯದ ಚುಂಚನಕಟ್ಟೆ ಭಾರಿ ದನಗಳ ಜಾತ್ರೆಗೆ ನನ್ನ ಎಲ್ಲ ಪ್ರೀತಿಯ ರೈತರಿಗೆ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ನಿಮಗೆಲ್ಲ ಗೊತ್ತೇ ಇದೆ, ಜನವರಿ ಒಂದರಿಂದ ಸ್ಟಾರ್ಟ್ ಆಗಿ, ಅಂದರೆ ಜನವರಿ ಒಂದರಿಂದ ಪ್ರಾರಂಭ ಆಗಿ ಹತ್ತನೇ ತಾರೀಕು ಸತತವಾಗಿ ಹತ್ತು ದಿನಗಳ ಕಾಲ ಚುಂಚನಕಟ್ಟೆಯಲ್ಲಿ ಹಳ್ಳಿಕಾರ್ ತಳಿ ಹಾಗೂ ಹಳ್ಳಿಕಾರ್ ತಳಿ ಫೇಮಸ್ ಎಲ್ಲ ಜಾತ್ರೆನಲ್ಲೂ, ಅದರ ಕರ್ನಾಟಕದಲ್ಲಿ ಅತಿ ಹೆಚ್ಚಾಗಿ ಜಾತ್ರೆಯಲ್ಲಿ ಭಾಗವಹಿಸುವಂತಹ ನಮ್ಮ ಚುಂಚನಕಟ್ಟೆ ಜಾತ್ರೆಗೆ ಹಳ್ಳಿಕಾರ್ ತಳಿಗಳು ಹೆಚ್ಚಾಗಿ ಬರ್ತವೆ. ಮಂಡ್ಯ, ಮದ್ದೂರು, ಮೈಸೂರು, ಚನ್ನಪಟ್ಟಣ ಹಾಗೂ ರಾಮನಗರ, ಆಮೇಲೆ ಚಿತ್ರದುರ್ಗ, ಧಾರವಾಡ, ಹುಬ್ಳಿ, ಬೆಳಗಾಂ ಮತ್ತು ಎಲ್ಲಿ ಯಾದಗಿರಿ ಜಿಲ್ಲೆ ಈ ಕಡೆಯಿಂದೆಲ್ಲ, ಆಮೇಲೆ ಚಾಮರಾಜನಗರ ಎಲ್ಲ ಕಡೆಯಿಂದನೂ ಚುಂಚನಕಟ್ಟೆ ಜಾತ್ರೆಗೆ ಐದು ದಿನ ಮುಂಚೆನೆ, ಅಂದರೆ ಡಿಸೆಂಬರ್ ಎಂಡಿಂಗ್ ಟೈಮಲ್ಲೇ ಜಾತ್ರೆ ಕಟ್ಟೋದಕ್ಕೆ ಎಲ್ಲ ಪ್ಲ್ಯಾನ್ ಮಾಡ್ಕೊಂಬರ್ತಾರೆ. ಹಾಗಾಗಿ ಅಲ್ಲಿ ತುಂಬ ವಿಶೇಷತೆ ಏನು ಅಂದರೆ, ಎಲ್ಲ ಜಾನುವಾರುಗಳಿಗೆ ಏನಾದರೂ ಹುಷಾರು ತಪ್ಪಿದರೆ ಅಥವಾ ಲೂಸ್ ಮೋಷನ್ ಆದರೆ, ಹಾಗೆಯೇ ಅವಕ್ಕೆ ಕ್ಯಾಲ್ಸಿಯಂ ಪ್ರಾಬ್ಲಮ್ ಆಗಿದ್ದರೆ, ಇದಕ್ಕೆಲ್ಲ ನಮ್ಮ ಕೆ ಆರ್ ನಗರ ತಾಲೂಕಿನ ಪಶುವೈದ್ಯಕೀಯ ಇಲಾಖೆಯಿಂದ ಜಾನುವಾರುಗಳಿಗೆ ಫ್ರೀ ಉಚಿತ ಟ್ರೀಟ್ಮೆಂಟ್ ಇರುತ್ತೆ. ಇದು ಈ ಥರ ಉಚಿತವಾಗಿ ಸಿಗುತ್ತೆ ಅಂತ ಗೊತ್ತಿಲ್ಲ. ಒಂದು ವೇಳೆ ಮತ್ತು ನಿಮಗೆ ಇನ್ನೊಂದು ವಿಷಯ ಹೇಳ್ಬೋದು, ಸಾವಿರದ ಒಂಬೈನೂರ ಅರವತ್ತೆರಡು ಅಂದರೆ one nine six two ambulance ಕೂಡ ನಿಮಗೆ ಸೌಲಭ್ಯ ಇದೆ ಕರ್ನಾಟಕ ಸರ್ಕಾರದಿಂದ. ಅದು ತಾಲೂಕು ವೈಸ್ ಇರುತ್ತೆ. ಸಾಲಿಗ್ರಾಮದಲ್ಲೂ ಕೂಡ ಆಂಬುಲೆನ್ಸ್ ಇದೆ ಪಶುವೈದ್ಯ ಇಲಾಖೆದು, ಹಾಗೂ ನಮ್ಮ ಕೆ ಆರ್ ನಗರದಲ್ಲೂ ಕೂಡ ಆಂಬುಲೆನ್ಸ್ ಇದೆ. ನೀವು ಒನ್ ನೈನ್ ಸಿಕ್ಸ್ ಟುಗೆ ಕಾಲ್ ಮಾಡಿದ್ರೆ ಖಂಡಿತ ನೀವು ಇದ್ದಲ್ಲೇ ಜಾಗಕ್ಕೆ ಬಂದು ಹಸುಗಳು ಏನಾದರೂ ಹುಷಾರು ತಪ್ಪಿದರೆ ಖಂಡಿತ ನಿಮಗೆ ಟ್ರೀಟ್ಮೆಂಟ್ನ ಮಾಡಿಕೊಡ್ತಾರೆ. ಹಾಗೂ ಅಲ್ಲೇ ಕೂಡ ನಿಮಗೆ ಎಲ್ಲಿ ನೀವು ಜಾತ್ರೆ ಕಟ್ಟಿರ್ತೀರೋ ಅದೇ ಸ್ಪಾಟಲ್ಲಿ ಒಂದು ಏನೋ ಅಲ್ಲಿ ಸಂತೆ ಮಾಡೋ ಅಂತ ಇರುತ್ತೆ, ಅಲ್ಲಿ ಒಂದು ಟೆಂಟ್ ಕೂಡ ಹಾಕೊಂಡಿರ್ತಾರೆ ಪಶುವೈದ್ಯಕೀಯ ಇಲಾಖೆಯವರು. ಅಲ್ಲಿ ಪ್ರತಿಯೊಂದನ್ನು ಕೂಡ, ಇಲ್ಲ ನೀವಾದರೂ ಅಲ್ಲಿ ಕರ್ಕೋಗಿ ತೋರಿಸ್ಬೋದು, ಇಲ್ಲ ಇದ್ದಿದ್ದ ಜಾಗಕ್ಕೇ ಡಾಕ್ಟರ್ಗಳು ಬಂದು ಏನಾದರೂ ಹಸುಗಳಿಗೆ ಪ್ರಾಬ್ಲಮ್ ಆಗಿದ್ದರೆ ಅವರು ಕೂಡ ನೋಡ್ತಾರೆ. ಇದನ್ನು ನೀವು ನಮ್ಮ ರೈತರು ನೆನಪಲ್ಲಿ ಇಟ್ಕೋಬೇಕು. ಇದೇ ಮೇನ್ ಇಂಪಾರ್ಟೆಂಟ್ ಜಾತ್ರೆಯಲ್ಲಿ. ಮತ್ತು ನೀರಿನ ವ್ಯವಸ್ಥೆ ಕೂಡ ತುಂಬ ಚೆನ್ನಾಗೇ ಇರುತ್ತೆ, ಎಲ್ಲ ಕಡೆಯಿಂದನೂ ಬರ್ತಾರೆ. ಸೊ ನಮಗೂ ಖುಷಿಯಾಗುತ್ತೆ ಆ ಜಾತ್ರೆ ನೋಡೋದಕ್ಕೆ. ಅದನ್ನು ಕೂಡ ನಾನು ಲಾಸ್ಟ್ ಟೈಮು ಯೂಟ್ಯೂಬಲ್ಲಿ ಹಾಕಿದ್ದೀನಿ, ಲಾಸ್ಟ್ ಇಯರ್ ಜಾತ್ರೆದು. ಈಗ ಎರಡು ಸಾವಿರದ ಇಪ್ಪತ್ತೈದರ ಜಾತ್ರೆನೂ ಕೂಡ ನಾನು ನಿಮಗೆ ತೋರಿಸ್ತೀನಿ, ಚುಂಚನಕಟ್ಟೆ ದನಗಳ ಜಾತ್ರೆ ಹೇಗಿದೆ ಅಂತ. ಇದರಂತೆ ಡಾಕ್ಟರ್ ರಾಜ್ಕುಮಾರನವರೆಲ್ಲ ಜಾತ್ರೆನ ಒಂದು ಸಲ ನೋಡಿದ್ದಾರೆ, ದನಗಳ ಜಾತ್ರೆ ಹೇಗಿದೆ ಅಂತ. ನೀವು ಕಣ್ಣಾರೆ ನೋಡಬೇಕು, ನಾವು ಹೇಳೋದಕ್ಕಿಂತ ಒಂದು ಕ್ಲಿಪ್ ವಿಡಿಯೋನ ನಮಗೆ ಈ ವಿಡಿಯೋದಲ್ಲಿ ನಿಮಗೆ ತೋರಿಸ್ತೀನಿ. ಅದನ್ನು ಮೊದಲೇ ತೋರ್ಸೋಕ್ಕೆ ಇಷ್ಟಪಡ್ತೀನಿ, ಆ ವಿಡಿಯೋನ ನೋಡ್ಕೊಬನ್ನಿ. ಹಾಗಾಗಿ ಜಾತ್ರೆ ತುಂಬ ಅದ್ಭುತವಾಗಿರುತ್ತೆ. ಯಾರು ಮಿಸ್ ಮಾಡದೆ ಎಲ್ಲ ನಮ್ಮ ಕರ್ನಾಟಕದ ರೈತರು ಕೂಡ ಆ ಜಾತ್ರೆಗೆ ಬಂದು ಭಾಗವಹಿಸಬೇಕು. ಹಳ್ಳಿಕಾರ ತಳಿಗಳನ್ನು ಇನ್ನೂ ಎಚ್ಚೆತ್ತವಾಗಿ ಬೆಳೆಸಬೇಕು ಅನ್ನೋದೇ ನನ್ನ ಆಸೆ. ಸೊ ಹಾಗಾಗಿ ನಿಮ್ಮ ಮುಂದೆ ಇಷ್ಟು ಹೇಳೋಕ್ಕೆ ಇಷ್ಟಪಟ್ಟಿದ್ದೀನಿ. ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ಮುಂದಿನ ವಿಡಿಯೋ ಖಂಡಿತ ನಾನು ಮಾಡಿ ನಿಮಗೆ ತಿಳಿಸ್ತೀನಿ. ಅಲ್ಲಿವರೆಗೂ ಯಾರೂ ಮಿಸ್ ಮಾಡದೆ ಈ ವಿಡಿಯೋನ ನೋಡಿ. ಧನ್ಯವಾದಗಳು.